ಈ ದಿನದ ವಿಡಿಯೋದಲ್ಲಿ ಜಗದೀಶ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡ್ತಾರೆ. ಆ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಹಾಗಾದ್ರೆ ಕಮೆಂಟ್ ಏನು? ಆ ಕಮೆಂಟ್ನಲ್ಲಿ ಇರ್ತಕ್ಕಂಥ ವಿಷಯ ಆತ್ಮದ ಸಮಸ್ಯೆ, ಅದರಲ್ಲಿ ವಿಶೇಷವಾಗಿ ದೋಷದ ಕಾರಣದಿಂದ ದೇಹದಲ್ಲಿ ಇರ್ತಕ್ಕಂಥ ಆತ್ಮಗಳೇನಿರ್ತಾವೆ, ಆ ಆತ್ಮದ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯ ಯಾವ್ಯಾವ ರೀತಿಯಾದಂಥ ಸಮಸ್ಯೆಗಳೆಲ್ಲವನ್ನು ಕೂಡ ಎದುರಿಸ್ಬೇಕಾಗತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡ್ತಾರೆ. ಈಗ ಆ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ವಿಶೇಷವಾಗಿ ವಿಷಯ ತಿಳಿದಿರ್ಬೇಕು, ಏಕೆಂದ್ರೆ ಸದಾಕಾಲ ಏನು ದೋಷಗಳೇ ಮುಂದುವರಿಯೋದಿಲ್ಲ ಯಾವಾಗ್ಲೂ ದೇಹದಲ್ಲಿ. ಸದಾಕಾಲ ದೋಷವನ್ನೇ ಓದ್ಕೊಂಡು ತಂದಿರ್ತಕ್ಕಂಥ ಜೀವನ ಪರ್ಯಂತ ದೋಷ ಇರುತ್ತೆ, ಆ ರೀತಿಯಾಗಿಲ್ಲ ಖಂಡಿತ. ಯಾರು ಯಾವ ರೀತಿಯಾದಂತಹ ಎಷ್ಟೆಷ್ಟು ವರ್ಷಗಳಿಂದ ತಪ್ಪು ಕಾರ್ಯಗಳನ್ನು ಮಾಡಿದ್ರು, ತೊಂದರೆಗಳನ್ನ ಮಾಡ್ಕೊಂಡಿದ್ರು, ಅಥವಾ ಆ ಕುಕರ್ಮಗಳೇನು ರಚನೆ ಆಗಿರುತ್ತೋ ಅದು ಎಷ್ಟೆಷ್ಟು ವರ್ಷದವರೆಗೆ ಅನುಭವಿಸ್ಬೇಕು ಅಂತ ಒಂದು ಧಾರ್ಮಿಕ ನ್ಯಾಯ ನಿರ್ಣಯ ಇರುತ್ತೋ ಅಲ್ಲಿವರೆಗೆ ದೋಷದ ಮೂಲಕ ಬಂದಿರತಕ್ಕಂಥ ಆತ್ಮಗಳಾದ್ರೂ ಕೂಡ ಅಷ್ಟೇ, ಅವುಗಳಿಗೂ ಅವಧಿ ನಿಶ್ಚಿತ. ಆ ನಿಶ್ಚಿತ ಸಮಯ ಮುಗಿದ ನಂತರದಲ್ಲಿ ಅವು ಕೂಡ ಅವುಗಳ ಹಂತವನ್ನು ನೋಡ್ಕೋಬೇಕು. ಅವು ಮುಂದಕ್ಕೆ ಏನೇನು ಗತಿಯನ್ನು ಪಡಿಬೇಕಾಗತ್ತೆ ಆ ಗತಿಯನ್ನು ಪಡ್ಕೋಬೇಕು. ಹಾನಿಕಾರಕ ಆಗಿರ್ಬೋದು ಅಥವಾ ಒಳ್ಳೇದಾಗಿರ್ಬೋದು. ದೋಷದ ನಿಮಿತ್ತ ಯಾವೊಂದು ದೇಹವನ್ನು ಆಶ್ರಯಿಸಿರ್ತಾವೆ, ಆ ಸಮಯ ಅವಧಿ ಮುಗಿದ ನಂತರ ಅವುಗಳಿಗೆ ಬಿಡುಗಡೆ ಆಗುತ್ತೆ, ನಷ್ಟ ಆಗ್ತಕ್ಕಂಥದ್ದಾಗತ್ತೆ, ಪರಿವರ್ತನೆ ಆಗುತ್ತೆ. ಈ ಮೂರು ಕಾರ್ಯ ಆಗತ್ತೆ. ಹೀಗಿದ್ದಾಗ ದೋಷದ ಕಾರಣದಿಂದ ಆತ್ಮ ಎಂಬತಕ್ಕಂಥದ್ದು ಏನಿರ್ತವೆ ದೇಹದಲ್ಲಿ, ಅದು ಹೊರಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ನಿವಾರಣೆ ಮಾಡ್ಕೊಳ್ಳುವಾಗ ಯಾವ್ಯಾವ ರೀತಿಯಾದಂಥ ಸಮಸ್ಯೆಗಳನ್ನ ಎದುರಿಸ್ಬೇಕಾಗತ್ತೆ ಅನ್ನೋದು. ಇದರಲ್ಲಿ ಒಂದೊಂದಾಗಿ ವಿಷಯಗಳನ್ನ ನೋಡ್ತಾ ಹೋಗೋಣ. ಆತ್ಮದ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹುಟ್ಟಿನಿಂದಾನೇ ದೋಷ ಅಂತ ಬಂದಿರುತ್ತೆ. ಆ ಸಂದರ್ಭದಲ್ಲಿ ಹುಟ್ಟಿನಿಂದ ಬಂದಿರತಕ್ಕಂಥ ದೋಷಗಳ ಕಾರಣದಿಂದ ಆತ್ಮಗಳು ದೇಹದಾದ್ಯಂತ ಪೂರ್ಣ ಸ್ವಂತ ಜೀವಾತ್ಮ ಹೇಗೆ ಹರಡ್ಕೊಂಡಿರುತ್ತೆ ಅದೇ ರೀತಿಯಾಗಿ ವ್ಯಾಪ್ತಿಯನ್ನು ಹೊಂದಿರ್ತವೆ. ಆದ್ರೆ ಅದರ ದೇಹ ಅಲ್ಲ, ನಕಾರಾತ್ಮಕ ಆತ್ಮಗಳ ದೇಹ ಅಲ್ಲ, ಅವುಗಳು ಪಡ್ಕೊಂಡಿರ್ತಕ್ಕಂಥದ್ದಲ್ಲ, ಬದಲಿಗೆ ಯಾವ ಸ್ವಂತ ಜೀವಾತ್ಮ ಇದೆ ಅದು ಪಡ್ಕೊಂಡಿರ್ತಕ್ಕಂಥದ್ದು. ಅದರಿಂದಾಗಿ ಸಂಪೂರ್ಣ ವ್ಯಾಪ್ತಿ ಎಂಬತಕ್ಕಂಥದ್ದು ಜೀವಾತ್ಮಕ್ಕೆ ಪ್ರಬಲವಾಗಿರುತ್ತೆ. ಆದ್ರೆ ಯಾವ ದೋಷಗಳನ್ನ ನಡೆಸ್ಬೇಕು, ಆ ದೋಷಗಳಲ್ಲಿ ಯಾವ ಸಮಸ್ಯೆಗಳಾಗಬೇಕು, ಆ ಸಮಸ್ಯೆಗಳನ್ನು ಉಂಟು ಮಾಡಲಿಕ್ಕೆ ಆ ಜೀವಾತ್ಮ ಯಾವೊಂದು ದೇಹವನ್ನು ಹೊಂದಿರುತ್ತೆ, ಆ ದೇಹದ ಮೇಲಿನ ನಿಯಂತ್ರಣವನ್ನು ಎಷ್ಟು ಮಟ್ಟಿಗೆ ಸಾಧಿಸ್ಬೇಕು, ಈಗ ಅದ್ ಹೇಗೆ ನಮ್ಗೆ ಪತ್ತೆ ಮಾಡೋದು ನಮ್ಗೆ ಗೊತ್ತಾಗುತ್ತೆ. ಉದಾಹರಣೆ ಕೊಟ್ಟು ಹೇಳ್ತಾರೆ. ಈಗ ಒಬ್ಬ ಮನುಷ್ಯ ಹಿಂದಿನ ಜನ್ಮದಲ್ಲಿ ಯಾರ್ದಾದ್ರೂ ಒಂದು ಕೈ ಮುರಿದಾಕಿರ್ತಾನೆ, ಹೊಡೆದಾಡ್ಕೊಂಡು ಅಣ್ಣ ತಮ್ಮದಿರಾಗಿರ್ಬೋದು, ನೆಂಟರು ಅಥವಾ ಸ್ನೇಹಿತ ವರ್ಗ ಯಾರೋ ಒಬ್ರಾಗಿರ್ಬೋದು, ಗುರುತು ಪರಿಚಯನೇ ಇಲ್ಲ, ಏನೋ ಒಂದು ಹೊಡೆದಾಡ್ಕೊಂಡು ಒಂದು ಕೈ ಮುರಿದೋಗ್ಬಿಟ್ಟಿದೆ. ಅವನೇನ್ ಮಾಡ್ತಾನೆ, ಪಶ್ಚಾತ್ತಾಪಕ್ಕಿಲ್ಲ, ಕ್ಷಮೆ ಕೇಳಿದ್ರು ಒಪ್ಪೋದಿಲ್ಲ. ಇಲ್ಲಪ್ಪ, ನೀನ್ ನನ್ನನ್ನು ಕ್ಷಮೆ ಕೇಳಿದ್ರೆ ನನ್ನ ಕೈ ಮುರಿದೋಗಿರೋದು ಬರುತ್ತಾ ನನಗೆ, ನೀನ್ ಹೇಗ್ ನನ್ನ ಕೈ ಮುರಿದು ಹಾಗೆ ನಾನು ಕೂಡ ನಿನ್ ಕೈ ಮುರಿಲೇಬೇಕು ಅನ್ನತ್ತೆ ಇನ್ನೊಬ್ಬ ಮುರ್ಸ್ಕೊಂಡವನು. ಹಾಗೇನ್ ಮಾಡ್ತಾರೆ, ಬೇರೆ ದಾರಿ ಇಲ್ಲ. ಅದಕ್ಕೆ ಹೇಳ್ತಾರೆ, ಎಲ್ಲರನ್ನೂ ತಪ್ಪಾಗಿದ್ರೆ ನೀನು ಅವ್ರನ್ನ ಕ್ಷಮಿಸು, ಅವರು ನಿನ್ನನ್ನು ಕ್ಷಮಿಸ್ಲಿ. ಏಕೆಂದ್ರೆ ಆತ್ಮಗಳಿಗೆ ತೇರ್ಗಡೆ ಆಗ್ಬಿಡುತ್ತೆ, ಸಕಾರಾತ್ಮಕ ಹೋಗ್ಬಿಡ್ತಾರೆ. ಇಲ್ಲ ನಾನು ನೀನು ನಾನು ನೀನು ಅಂತಂದ್ರೆ ಹೀಗೇನೆ. ಯಾವಾಗ ಈಗ ಒಂದು ಕೈ ಮುರಿದಾಕಿದ್ದ ಒಬ್ಬ ಮನುಷ್ಯ, ಆ ಸಂದರ್ಭದಲ್ಲಿ ಇಲ್ಲ ನಾನು ನಿನ್ ಕೈ ಮುರಿದಾಕ್ಲೇಬೇಕು ಅಂದ್ರೆ ಈ ಜನ್ಮದಲ್ಲಿ ಇಲ್ಲಪ್ಪ, ಅವ್ನ್ ಪುಣ್ಯ ಇದೆ, ಈ ಜನ್ಮದಲ್ಲಿ ಮುರಿಯಕ್ಕಾಗಲ್ಲ, ಇನ್ನೊಂದು ನಿನ್ಗೆ ಅವಕಾಶ ಕೊಡ್ತೇನೆ, ಆ ಜನ್ಮಕ್ಕೆ ಬಾ, ನೀನ್ ಆ ಜನ್ಮದಲ್ಲಿ ಅವನ ಕೈ ಮುರಿದಾಕ್ಬೋದು ಅಂತ ನಿರ್ಣಯ ಆಗಿರುತ್ತೆ. ಆಗ ದೋಷ ಇದ್ರೂನು ಕೂಡ ಆ ಮನುಷ್ಯ ದೇಹ ಏನಿರುತ್ತೆ, ದೋಷ ಇದ್ರೂನು ಆ ಮನುಷ್ಯ ದೇಹ ಅವನ ಕೈ ಮುರಿಯೋದಕ್ಕೆ ಯಾವೊಂದು ಕಾರ್ಯಗಳನ್ನು ಮಾಡಬೇಕು, ಅದಕ್ಕೇನು ಬುದ್ಧಿ, ಯಾರ ಜೊತೆನಾದ್ರು ಹೊಡೆದಾಡುವಂತ ಮಾಡೋದು, ಅಥವಾ ಅದು ಲೆಕ್ಕಾಚಾರ ಇರ್ಬೇಕು, ಇಲ್ದಿದ್ರೆ ಆಗೋದಿಲ್ಲ. ಇಲ್ಲ ಬೇಡ, ಜನಗಳು ಬೇಡ, ಯಾವುದೋ ಒಂದು ಟ್ಯಾಕ್ಟ್ರು ಹೂಡಕ್ ಹೋಗ್ತಾನೆ, ಆ ಟ್ಯಾಕ್ಟ್ರ್ ಕೈ ಕೊಟ್ಕೊಳ್ಳೋದು, ಕೈ ಮುರಿದಾಕೋದು. ಯಾವುದೋ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ, ಆ ಟೈಮಲ್ಲಿ ಈಗ ಇಟ್ಕೊಂಡಿದ್ರೆ ಮೇಲ್ಗಡೆಯಿಂದ ಏನಾದ್ರು ಬಿತ್ತು, ಕೈ ಮುರಿದೋಯ್ತು. ಅಷ್ಟು ಕಾರ್ಯ ಮಾಡುವುದಕ್ಕೋಸ್ಕರ ಮಾತ್ರ ದೇಹದಲ್ಲಿ ವ್ಯಾಪ್ತಿಯನ್ನ ಹೊಂದಿರಬೇಕು. ಯಾವುದಕ್ಕೆ? ಹಿಂದಿನ ಜನ್ಮದಲ್ಲಿ ಏನ್ ಕೈ ಮುರಿದಿದ್ದ ಆ ಕೈ ಮುರಿಯೋದಕ್ಕೆ ಲೆಕ್ಕಾಚಾರ ಮಾಡ್ಕೋಬೇಕಲ್ವಾ? ಅದಕ್ಕೋಸ್ಕರ ಎಷ್ಟು ವ್ಯಾಪ್ತಿ ಹೊಂದಿರ್ತಾವೆ ಕಾರ್ಯವನ್ನು ಮಾಡ್ಲಿಕ್ಕೆ, ಅಷ್ಟು ಮಾತ್ರ ನಿಯಂತ್ರಣವನ್ನ ಸಾಧಿಸ್ಲಿಕ್ಕೆ ಅಧಿಕಾರ ಇದೆ. ಹಾಗಿದ್ಮೇಲೆ ಸ್ವಂತ ಜೀವಾತ್ಮ ಯಾವ್ದಿದೆ ಅದು ಪೂರ್ಣ ದೇಹಾದ್ಯಂತ ತನ್ನ ವ್ಯಾಪ್ತಿಯನ್ನ ಹೊಂದಿರುತ್ತೆ. ಯಾವುದು ಆತ್ಮ ಇರ್ತಕ್ಕಂಥದ್ದು ಯಾವ್ದಿದೆ ಅದು ಪೂರ್ಣ ದೇಹಾದ್ಯಂತ ತನ್ನ ವ್ಯಾಪ್ತಿಯನ್ನು ಹೊಂದಿರುತ್ತೆ. ಆದ್ರೆ ಸಮಸ್ಯೆ ಕೊಡ್ಲಿಕ್ಕೆ ಬರ್ತಕ್ಕಂಥ ಆತ್ಮ ಹಾಗೆ ಪೂರ್ಣ ದೇಹಾದ್ಯಂತ ವ್ಯಾಪ್ತಿಯನ್ನು ಹೊಂದಿರಕ್ಕಾಗೋದಿಲ್ಲ. ಕಾರಣ, ಕರ್ಮಫಲ ಎಂಬತಕ್ಕಂಥದ್ದೇನಿದೆ ಲಿಮಿಟೆಡ್ ಇದೆ. ಈಗಿಲ್ಲ, ಹಿಂದಿನ ಜನ್ಮದಲ್ಲಿ ನಿರಂತರವಾಗಿ ಗಂಡ ಹೆಂಡತಿ ಆಗಿದ್ರು, ಅಪ್ಪ ಮಕ್ಕಳಾಗಿದ್ರು, ಅಣ್ಣ ತಮ್ಮದಿರಾಗಿದ್ರು, ಒಂದೇ ಸಮ ಹೊಡೆದಾಡಿದ್ರು, ಒಂದೇ ಸಮ ತೊಂದರೆ ಕೊಟ್ರು, ಒಂದೇ ಸಮ ಆಸ್ತಿ ಪಾಸ್ತಿ ಕಿತ್ಕೊಂಡ್ರು, ಒಬ್ರ ಹಕ್ಕು ಒಬ್ರಿಗೆ ಅನುಭವಿಸ್ಲಿಕ್ಕೆ ಬಿಡ್ಲಿಲ್ಲ, ಒಬ್ರು ಹಣ ಅನುಕೂಲವನ್ನ ಸಹಿಸ್ಲಿಲ್ಲ, ತಾಂತ್ರಿಕ ಕಾರ್ಯವನ್ನು ಮಾಡಿದ್ರು, ಇತ್ಯಾದಿ ಮಾಡಿದ್ರು. ಅದೇನಾಯ್ತು, ಜೀವನ ಪರ್ಯಂತ ನಡೀತು. ಹುಟ್ಟುಟ್ಟು ತಣ್ಣ ತಮ್ಮಂದಿರು ಬೆಳೆತ್ತ ದಾಯಾದಿಗಳು 20 ವರ್ಷದವರೆಗೆ ರಕ್ತ ಹಂಚ್ಕೊಂಡವರು. ಇವರು ಅವ್ರಿಗೆ ತುತ್ತು ತಿನ್ಸೋದು, ಅವರು ಇವ್ರಿಗೆ ತುತ್ತು ತಿನ್ಸೋದು. ಅಣ್ಣ ತಮ್ಮಂದಿರಾದ್ರೆ, ಅಕ್ಕ ತಂಗಿರಾದ್ರೆ, ಅಪ್ಪ ಮಕ್ಕಳಾದ್ರೆ ಪ್ರೀತಿಯಿಂದ ಸಲಹೋದು, ಸಾಕೋದು. ಅಪ್ಪ ಅಂತ ಮಗ, ಮಗ ಅಂತ ಅಪ್ಪ.
ಇದು ಒಂದು 20 ವರ್ಷ ನಡೀತಷ್ಟೆ. ಆಮೇಲೆ ಉಳಿದಿದ್ದದ್ದೆಲ್ಲ ಕೂಡ ರಣರಂಗ. ಈ ರಣರಂಗದ ಲೆಕ್ಕಾಚಾರಕ್ಕೆಲ್ಲ ಏನ್ ಮಾಡ್ಬೇಕು, ಒಟ್ಟೊಟ್ಟಿಗೆ ಬರ್ತಾವೆ ಆತ್ಮಗಳು ದೋಷಗಳ ರೂಪದಲ್ಲಿ. ಯಾರ ಹಿಂದೆ ತಂದೆ ಇದ್ದ ಒಬ್ಬ ಮಗನಿಗೆ ಮೋಸ ಮಾಡಿ ಇನ್ನೊಬ್ರಿಗೆ ಏನೋ ಒಂದು ಮಾಡ್ದ, ಮಗ ಏನಿದ್ದ ಅಪ್ಪನ ಆಸ್ತಿ ಎಲ್ಲ ಹಾಳು ಮಾಡ್ದ, ಮೋಸ ಮಾಡ್ದ ಅಥವಾ ಮನೆ ಹಾಳು ಮಾಡ್ದ. ಈ ತರದ ಯಾವ ಲೆಕ್ಕಾಚಾರಕ್ಕೆ ಅವಧಿ ದೀರ್ಘಕಾಲವಾಗಿದೆ. ಈ ದೀರ್ಘಕಾಲಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಮನುಷ್ಯನಲ್ಲಿ ಆಚರಣೆಗಳಾಗಬೇಕು. ಅದಕ್ಕೆ ಅಲ್ಪ ಅವಧಿ ಸಾಕಾಗೋದಿಲ್ಲ, ಮತ್ತೆ ಆ ದೇಹದಲ್ಲಿ ಅಲ್ಪ ಸ್ಥಾನ ಸಾಕಾಗೋದಿಲ್ಲ. ಹಾಗೇನ್ ಮಾಡ್ತಾನೆ, ದೋಷದ ರೂಪವಾಗಿ, ಯಾವುದು ದೋಷದ ರೂಪವಾಗಿ ಹುಟ್ಟಿನಿಂದಾನೇ ಯಾವ ಸ್ವಂತ ಜೀವಾತ್ಮ ದೇಹದಲ್ಲಿದೆ ಅದೇ ರೀತಿಯಾಗಿ ತೊಂದರೆ ಕೊಡ್ತಕ್ಕಂಥ ಆತ್ಮಗಳು ಕೂಡ 100ರಲ್ಲಿ 70% ದೇಹವನ್ನು ಆವರಿಸಿರ್ತಾರೆ. ಸ್ವಂತ ಜೀವಾತ್ಮ 100% ತೊಂದರೆ ಕೊಡ್ತಕ್ಕಂಥ ಜೀವನ ಪರ್ಯಂತ ನಡಿಬೇಕು, ಆದ್ರೆ ಅವು ದೇಹ ಅಲ್ಲ, ಲೆಕ್ಕಾಚಾರಕ್ಕೋಸ್ಕರ. ಹೀಗೆ ನೀವು ಪ್ರತಿಯೊಂದನ್ನು ಕೂಡ ಕ್ಯಾಲ್ಕುಲೇಟ್ ಮಾಡ್ಬೋದು. ಯಾರು ಎಷ್ಟೆಷ್ಟು ಅವಧಿವರೆಗೆ ಸಮಸ್ಯೆಯನ್ನ ಕೊಟ್ಟಿರ್ತಾರೆ, ಯಾರ್ಯಾರು ಎಷ್ಟೆಷ್ಟು ಕಾಲದವರೆಗೂ ಕೂಡ ಆ ಒಂದು ಲೆಕ್ಕಾಚಾರಕ್ಕೆ ಕಾಯ್ತಾ ಕೂತಿರ್ತಾರೆ, ಅಷ್ಟಕ್ಕೆ ಸಂಬಂಧಪಟ್ಟಂತೆ ಇರುತ್ತೆ. ಈಗ ಇಲ್ಲಿ ಕೇಳಿರ್ತಕ್ಕಂಥ ಕಮೆಂಟ್ ಏನು, ದೇಹದಲ್ಲಿ ದೋಷದ ಆತ್ಮಗಳಿದ್ರೆ ಅದನ್ನ ಹೊರ ತೆಗಿಬೇಕಾದ್ರೆ ಯಾವ್ಯಾವ ಸಮಸ್ಯೆಗಳನ್ನೆಲ್ಲ ನಾವು ಎದುರಿಸ್ಬೇಕಾಗತ್ತೆ ಅಂತ. ಈಗ ನಿಮಗೊಂದು ಪೂರ್ಣ ಚಿತ್ರಣ ಸಿಕ್ಕಿದೆ ಅನ್ಕೋತೀನಿ. ಹೇಗೆ, ಒಂದು ಕೈಗೆ ಬಾಧೆ ಆಗಿದ್ರೆ ಕೈಗೆ ಎಷ್ಟು ಅಷ್ಟು ವ್ಯಾಪ್ತಿ, ಅಥವಾ ಜೀವನ ಪರ್ಯಂತ ಹೊಡೆದಾಡ್ಕೊಂಡು ಲೆಕ್ಕಾಚಾರ ಮಾಡ್ಕೊಂಡಿದ್ರೆ ಜೀವನ ಪರ್ಯಂತ ಇವ್ರದ್ದು ಲೆಕ್ಕಾಚಾರ ಇದ್ದೇ ಇರುತ್ತೆ. ಆಗ ಇವ್ರಿಗೆ ಯಾವಾಗ ಇವರು ಕೈ ಜೋರಾಗುತ್ತೆ ಅಂದ್ರೆ ಯಾವಾಗ ಇವರಿಗೆ ಬಲ ಹೆಚ್ಚಾಗುತ್ತೆ, ಲೆಕ್ಕಾಚಾರ ಕರ್ಮಫಲ, ಆಗ ಇವ್ರು ಗೆಲ್ತಾರೆ. ಆ ಸಂದರ್ಭಕ್ಕೇನು ದೇಹದಲ್ಲಿ ಯಾವ ವ್ಯಾಪ್ತಿಯನ್ನು ಹೊಂದಿರ್ತಾರೆ ಆ ರೀತಿಯಾದಂಥ ವ್ಯಾಪ್ತಿಯನ್ನು ಹೊಂದಿರ್ತಾರೆ. ಇದೆಲ್ಲ ನಮ್ಗೆ ಅರ್ಥ ಆಗ್ತಾ ಇಲ್ಲ, ಬೇಡ ಅರ್ಥ ಆಗೋದು, ಆದ್ರೆ ವಿಷಯ ತಿಳ್ಕೊಳ್ಳಿ. ಅರ್ಥ ನೀವು ಆಧ್ಯಾತ್ಮಿಕದಲ್ಲಿ ಪ್ರಗತಿಯನ್ನು ಸಾಧಿಸಿದಾಗ ಅರ್ಥ ಆಗ್ಲಿ. ಏನಾಯ್ತು, ಅದೇನು ದೀರ್ಘಕಾಲ ಅಲ್ಲ, ನಿಮ್ಮಿಂದ ದೂರ ಅಂತೂ ಖಂಡಿತ ಇಲ್ಲ. ಆತ್ಮ ನಿಮ್ಮದೇ, ನೀವೇ ಎಲ್ಲಿ ಸಂಚಾರ ಮಾಡಿದ್ರು, ದೇಹದಲ್ಲಿ ಸಂಚಾರ ಮಾಡಿದ್ರು, ದೇಹದಿಂದ ಸಂಚಾರ ಮಾಡಿದ್ರು, ದೇಹದಲ್ಲಿ ಸಂಚಾರ, ದೇಹದ ಅಲ್ಲದೆ ಸಂಚಾರ ಮಾಡಿದ್ರು ನೀವೇ. ಹಾಗಾಗಿ ನಿಮ್ಮನ್ನು ನೀವು ಹೊರತಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಂದಲ್ಲ ನಾಳೆ ಆತ್ಮದ ಬಗ್ಗೆ ಗೊತ್ತಾಗತ್ತೆ. ಅದಕ್ಕೋಸ್ಕರ ಈ ಆತ್ಮದ ಸ್ಥಿತಿ ಯಾವುದೇ ಇರಲಿ, ಅದಕ್ಕೆ ಕಾರ್ಯವೈಖರಿಯನ್ನ ಮಾಡ್ತಕ್ಕಂಥದ್ದು ಏನಿರ್ತವೆ ಆ ಆತ್ಮಗಳ ವಿಷಯಗಳನ್ನು ತಿಳ್ಕೊಳ್ಳಿ. ಯಾವಾಗ ಆತ್ಮಗಳು ಆ ದೀರ್ಘಕಾಲವನ್ನ ಕಾರ್ಯವನ್ನು ಮಾಡ್ತಕ್ಕಂಥ ಸಂದರ್ಭಕ್ಕೆ ಇರ್ತಾವೆ ಅಂತ ಪರಿಹಾರದ ಸಂದರ್ಭ ಬಂದಾಗ ಮುಕ್ತಾಯ ಆದ್ರೇನೆ ನಿಮ್ಗೆ ಗೊತ್ತಾಗೋದು ನಿಮ್ಗೆ ಸಮಸ್ಯೆ ಕೊಡ್ತಿರ್ತಕ್ಕಂಥ ಯಾವ್ದು ಆತ್ಮಗಳಿದ್ದಾವೆ, ದೋಷಗಳಿದ್ದಾವೆ. ಯಾವಾಗ ನೀವು ಭಗವಂತನಲ್ಲಿ ಶರಣರಾದ್ರೆ, ನಿಮ್ಮಲ್ಲಿ ಒಳ್ಳೆತನ ಉತ್ಪನ್ನವಾಗಿ ಒಳ್ಳೆತನ ನಡೀತಾ ಇದ್ರೆ, ಇಲ್ಲ ಈ ಇದ್ರಲ್ಲಿ ಬದಲಾವಣೆ ಆಗಿದೆ. ಯಾವ ಬದಲಾವಣೆ? ಇಡೀ ಜಗತ್ತಿನಾದ್ಯಂತ ಯಾವ ಜೀವರಾಶಿ ಇದೆ ಆ ಜೀವರಾಶಿ ತನಗೆ ಕೊಟ್ಟಿರ್ತಕ್ಕಂಥ ಒಂದು ಸುಯೋಗ, ಆ ಸುಯೋಗವನ್ನ ದುರ್ಬಳಕೆ ಮಾಡ್ಕೊಂಡಿರುತ್ತೆ. ಬೇರೆಯವ್ರಿಗೆ ಹಾನಿ ಮಾಡೋಕೆ, ಅದಕ್ಕೆ ಸ್ವಯಂ ಹಾನಿ ಮಾಡಿಕೊಂಡು, ಪ್ರಕೃತಿಗೆ ಹಾನಿ ಮಾಡು, ಏನೋ ಒಂದು ಹಾನಿ ಮಾಡಿಕೊಂಡು ಒಟ್ಟಾರೆಯಾಗಿ ಕಲುಷಿತ ವಾತಾವರಣದಲ್ಲಿ ಇರುತ್ತೆ. ಯಾವಾಗ ಮನುಷ್ಯ ಭಗವಂತನಲ್ಲಿ ಸಮರ್ಪಿತನಾಗ್ತಾನೆ, ತನ್ನ ಆತ್ಮದ ಮೂಲ ಸ್ಥಿತಿಯನ್ನು ಪತ್ತೆ ಮಾಡ್ತಾನೆ, ಪರಬ್ರಹ್ಮನನ್ನ, ಪರಮಾತ್ಮನನ್ನ ದೈವದ ರೂಪದಲ್ಲಿ ಯಾವಾಗ ಸಮರ್ಪಿತನಾಗ್ತಾನೆ, ಆಗ ಸಮರ್ಪಿತರಾದಾಗ ಏನಾಗುತ್ತೆ, ಎಂಥ ದೋಷಗಳು ಇತ್ಯಾದಿ ಎಲ್ಲ ಇದ್ದಂತಹ ಪಕ್ಷದಲ್ಲೂ ಇದಕ್ಕೆ ಅದು ಬೇಕಾಗಿಲ್ಲ, ಆ ಟೈಮಲ್ಲಿ ಏನೋ ಒಂದು ಆಚರಣೆ ಮಾಡಿದೆ, ಹಾಗಾಗಿ ಇದರ ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ನಾವು ಅವಕಾಶವನ್ನು ಕೊಡ್ಬೇಕು ಅಂತ ಭಗವಂತನ ಸಮರ್ಪಿತರಾದ್ರೆ ಆಗೇನ್ ಮಾಡ್ತಾರೆ, ಇನ್ನು ದೀರ್ಘಕಾಲದವರೆಗೂ ಕೂಡ ದೋಷ ನಡೀತಕ್ಕಂಥದ್ದಿರುತ್ತೆ. ಅದಕ್ಕೆ ಮುಂಚಿತವಾಗಿಯೇ ಅವಕಾಶ ಕೊಡ್ತಾರೆ ದೋಷ ನಿವಾರಣೆ. ಸರಿ, ಈಗ ಇದೆಲ್ಲ ಒಂದು ಬೇಸಿಕ್ಕು, ಒಂದು ಗ್ರೌಂಡ್ ಲೆವೆಲ್ ಎಲ್ಲ ವಿಷಯಗಳು ಒಂದು ಒಂದು ಗಮನಕ್ಕೆ ಬರುತ್ತೆ. ಏನು ಯಾವ್ಯಾವ ರೀತಿಯಾದಂಥ ಆತ್ಮಗಳು ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ಎಷ್ಟೆಷ್ಟು ಕಾಲ ಇರ್ತವೆ, ಹೇಗೆ ಹೇಗಿರ್ತವೆ. ಈಗ ತೆಗಿತಕ್ಕಂಥ ಸಂದರ್ಭದಲ್ಲಿ ಎದುರಿಸ್ತಕ್ಕಂಥದ್ದೇನು, ಇದಕ್ಕೆ ಬೇಸಿಕ್ ಬೇಕೇ ಬೇಕು ವಿಷಯಗಳು. ನಾನೇನು ಮೊದಲು ಹೇಳ್ತಾ ಇದ್ದೆ, ಇದೆ ಈಗೇನು ಹೇಳ್ತಾ ಇದ್ದೆಲ್ಲ, ಇದನ್ನು ಹೇಳ್ದೆ ನಿಮ್ಗೆ ತೆಗೆಯೋದು ಹೇಳಿದ್ರೆ ಅಷ್ಟು ಸಮಂಜಸ ಆಗೋದಿಲ್ಲ, ಗೊತ್ತಾಗೋದಿಲ್ಲ. ಈಗ ದೀರ್ಘಕಾಲದ ಅವಧಿಯ ಆತ್ಮಗಳಿದ್ದಂಥ ಪಕ್ಷದಲ್ಲಿ ಏನಾಗುತ್ತೆ, ದೀರ್ಘಕಾಲದ ಆತ್ಮಗಳು ಅವು ಹೊರಗಡೆ ಬರ್ಬೇಕಂದ್ರೆ ನೀವೇನೇನು ಎದುರಿಸ್ಬೇಕಾಗುತ್ತೆ, ಅವು ಕೂಡ ಪ್ರತಿಯೊಂದು ದೋಷದ ಆತ್ಮಗಳು ಬರಲಿ, ಫಾಲ್ತು ಬರಲಿ, ಆ ಆತ್ಮ ಈ ಆತ್ಮ, ಯಾವುದೇ ಒಂದು ತಂತ್ರದ ಆತ್ಮ ಎಂಥದ್ದೇ ಒಂದು ಬಂದ್ರೂ ಪ್ರತಿಯೊಂದು ಆತ್ಮದ ಒಂದು ಲಕ್ಷಣ ಯಾವುದೇ ಕಾರಣಕ್ಕೂ ದೇಹದಿಂದ ತೆಗಿತೀವಿ ಅಥವಾ ದೇಹದಿಂದ ಹೊರಗೆ ಹಾಕ್ತೀವಿ, ಉಚ್ಚಾಟನ ಕ್ರಿಯೆ, ಅಥವಾ ಅವುಗಳನ್ನ ಬಂಧಿಸ್ತಕ್ಕಂಥದ್ದು ಅಥವಾ ನಷ್ಟಗೊಳಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತೀವಿ ಅಂದ್ರೆ ಯಾವುದೇ ಕ್ರಿಯೆ ಮಾಡಿದ್ರು ಪೈಪೋಟಿ ಕೊಡ್ತಾವೆ, ಎಂಥದೇ ಆತ್ಮಗಳಿದ್ರು. ಅದಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಆತ್ಮದ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಆಸ್ಪತ್ರೆಯಲ್ಲಿ ಗುಣ ಆಗೋದಿಲ್ಲ, ಬದಲಿಗೆ ಪರಿಹಾರನೂ ಕೂಡ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಬಾಧೆಗೊಳಗಾಗಿ ದೂರಲ್ಲಿ 99% ಬಾಧೆಗಳು, ಯಾಕೆಂದ್ರೆ ಎಲ್ಲ ಪೈಪೋಟಿ ಕೊಡ್ತಾರೆ. ನೀವು ಕ್ಲೀನ್ ಮಾಡ್ಕೊಳ್ತೀನಿ ಅಂತಂದ್ರು ಕ್ಲೀನ್ ಮಾಡಕ್ ಬಿಡಲ್ಲ, ಧ್ಯಾನ ಮಾಡ್ತೀನಿ ಅಂತಂದ್ರೆ ಧ್ಯಾನ ಮಾಡ್ಲಿಕ್ಕೆ ಬಿಡಲ್ಲ, ತೂಕುಡಿಕೆಯನ್ನ ಇದು ಮಾಡೋದು, ಅವವೇ ಏನೇನೋ ನೆನ್ಪು ಮಾಡ್ಕೊಂಡು ಸ್ವಪ್ನ ಬೀಳ್ಸೋದು, ಶರೀರದಲ್ಲಿ ಬಾಧೆ ಕೊಡೋದು, ಭುಜದಲ್ಲಿ ನೋವು, ಕುತ್ತಿಗೆನಲ್ಲಿ ನೋವು, ಮೇರುದಂಡದಲ್ಲಿ ನೋವು, ಸೊಂಟದಲ್ಲಿ ನೋವು, ಇತ್ಯಾದಿ ಸಮಸ್ಯೆಗಳನ್ನು ಮಾಡಿ ಕೂರ್ಲಿಕ್ಕೆ ಆಗೋದಿಲ್ಲ. ಒಂದು ಕ್ವಿಂಟಲ್ ಕೂತ ರೀತಿಯಾಗಿ ಭಾಸವನ್ನು ಮಾಡೋದು, ಅವುಗಳ ತೂಕವನ್ನು ಹೆಚ್ಚಿಸೋದು, ಈ ದೇಹದೊಳಗೆ ಪ್ರವೇಶ ಮಾಡ್ಬಿಡ್ತಾರೆ. ಈ ಥರದಲ್ಲೇ ಆದಾಗ ಏನಾಗುತ್ತೆ, ಒಬ್ಬ ಮನುಷ್ಯನಿಗೆ ನೋವಾಗುತ್ತೆ. ಇದರ ಅರ್ಥ ಏನು, ಚಾಲೆಂಜಸ್ ಕೊಡ್ತಾವೆ. ಅದು ಅಲ್ಪಾವಧಿಗೆ ಬಂದಿರಲಿ, ದೀರ್ಘಾವಧಿಗೆ ಬಂದಿರಲಿ, ನಿಮ್ಮ ದೇಹದಲ್ಲೇನೇ ಬೆಳವಣಿಗೆಯನ್ನು ಹೊಂದಿರಲಿ, ಅಥವಾ ಸ್ವಲ್ಪ ಸೈಡಲ್ಲಿ ಇರಲಿ, ಅಥವಾ ಅಲ್ಪ ಪ್ರಮಾಣದಲ್ಲೇ ನಿಮ್ಮ ದೇಹದ ಮೇಲೆ ನಿಯಂತ್ರಣ ಸಾಧಿಸಿರ್ಲಿ, ಯಾವುದೇ ರೀತಿಯಲ್ಲಿ ಆತ್ಮಗಳಿದ್ರು ಅವಕ್ಕೂ ಗೊತ್ತಿರುತ್ತೆ ಈ ಟೈಮ್ ಮುಗಿದ್ಮೇಲೆ ನಾವು ಪರಿವರ್ತನೆ ಆಗ್ಬೇಕು, ಹೋಗ್ಬೇಕಾದ್ರೆ ಭಯ.
ಇಲ್ಲಿಂದ ನಾವು ದೇಹದಿಂದ ಹೊರಗಡೆ ಹೋದ್ರೆ ಏನಾಗುತ್ತಪ್ಪ? ಈಗ ಯಾವೊಬ್ಬ ಮನುಷ್ಯ ಇರ್ತಾನೆ, ಯಾರು ಸಾಯೋದಕ್ಕೆ ಬಯಸ್ತಾರೆ ಹೇಳಿ? ಯಾರು ಅಕಾಲ ಮೃತ್ಯುವಿಗೆ ಪ್ರಾಪ್ತಿ ಆಗ್ತಾರೆ, ಹ್ಯಾಂಗ್ ಮಾಡ್ಕೊಳ್ಳಿಕ್ ಹೋಗ್ತಾರೆ, ಇತ್ಯಾದಿ ಕಾರ್ಯಗಳನ್ನ ಮಾಡ್ಕೊಳಕ್ ಹೋಗ್ತಾರೆ. ಅಷ್ಟು ಜನ ನೀವೆಲ್ಲ ಬೇಕಾದ್ರೆ ಕೋಟಿ ಕೋಟಿ ಜನನು ಬೇಕಾದ್ರೆ ಅನಲೈಸ್ ಮಾಡಿ ಅವ್ರ ಆತ್ಮಕ್ಕೆ ಸಂಬಂಧಪಟ್ಟಂತೆ ಒಂದೇ ಒಂದು ಆತ್ಮ ಕೂಡ ಅವರ ಸ್ವಂತ ಜೀವಾತ್ಮ ಆಗ ಜಾಗೃತಿ ಇರೋದೇ ಇಲ್ಲ. ನೀವು ಕೋಟಿ ಜನ ತಗೊಳ್ಳಿ ಬೇಕಾದ್ರೆ, ಇಲ್ಲಿವರೆಗೆ ಇದಕ್ಕೆ ಮುಂಚೆ ಯಾರೇ ಎಷ್ಟೆಷ್ಟು ಜನ ಹುಟ್ಟಿ ಅಕಾಲ ಮೃತ್ಯುಗೆ ಸತ್ತೋಗಿದ್ದಾರೆ, ನೇಣಾಕೊಂಡು ಸತ್ತೋಗಿದ್ದಾರೆ, ಅವ್ರಿಗವ್ರು ಚುಚ್ಕೊಂಡು ಸತ್ತೋಗಿದ್ದಾರೆ, ವಿಷ ಕುಡ್ದು ಸತ್ತೋಗಿದ್ದಾರೆ, ಬೆಂಕಿ ಹಾಕಿ ಎಂತೆಂಥ ವಿಷ ತಿಂದು ಏನೇನೋ ಕಾರ್ಯ ಮಾಡ್ಕೊಂಡಿರ್ತಾರೆ, ದೇಹಕ್ಕೆ ಹಾನಿ ಮಾಡ್ಕೋತಾರಲ್ಲ ಅವರು. ಎಷ್ಟು ನೀವು ಕೋಟಿ ಜನ ವಿಚಾರಣೆ ಮಾಡಿದ್ರು ಬೇಕಾದ್ರೆ, ನೀವು ಇಡೀ ನಮ್ಮ ಭೂಮಂಡಲದಾದ್ಯಂತ ಬೇಕಾದ್ರೆ ವಿಚಾರಣೆ ಮಾಡಿ, ಯಾರೂ ಕೂಡ ಜಾಗೃತಿ ಇರೋದಿಲ್ಲ. ಯಾರು ಅವ್ರ ಸ್ವಂತ ಜೀವಾತ್ಮ ಜಾಗೃತಿ ಇರೋದೇ ಇಲ್ಲ. ಆಗ್ಲೇನೆ ಅಕಾಲ ಮೃತ್ಯುಗೆ ಇದಾಗೋದು. ಇದು ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಪ್ರತಿಯೊಂದು ಜೀವಾತ್ಮ ಏನಿದೆ ಅದು ತನ್ನನ್ನ ತಾನು ಸೇವ್ ಮಾಡ್ಕೊಳ್ಳಿಕ್ಕೆ ಅವಶ್ಯವಾಗಿ ಪ್ರಯತ್ನ ಪಡುತ್ತೆ. ಯಾವಾಗ ಅದು ಅಸಹಾಯಕ ಸ್ಥಿತಿಗೂ ಆಗುತ್ತೆ ದೇಹದಲ್ಲಿ, ಅಂತ ಸಂದರ್ಭದಲ್ಲಿ ಇಂಥ ಘಟನೆಗಳು ನಡೀತಾ. ಅದಕ್ಕೋಸ್ಕರ ಶುದ್ಧೀಕರಣವನ್ನು ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ದೀರ್ಘಾವಧಿ, ಅಲ್ಪಾವಧಿ ಅಥವಾ ದೇಹದಾದ್ಯಂತ ವ್ಯಾಪಿಸಿದಂತಹ ಪಕ್ಷದಲ್ಲಿ ಆ ಮನುಷ್ಯನ ದೋಷ ಏನು ಅಂತ ನೋಡ್ಬೇಕು. ವಿಶೇಷವಾಗಿ ಈಗ ಯಾವುದೇ ದೋಷ ಆಗಲಿ ನಿವಾರಣೆ ಮಾಡ್ಕೋತಾರೆ, ವಿಡಿಯೋದ ವಿಷಯಕ್ಕೆ ಸಂಬಂಧಪಟ್ಟಂತ ಹೇಳೋದಾದ್ರೆ ನಿವಾರಣೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಚಾಲೆಂಜಸ್ ಕೊಡ್ತಾವೆ ಅಂತ ನಾನು ಆಗ್ಲೇ ಹೇಳ್ದೆ. ಈ ಮನುಷ್ಯನ ಆ ಚಾಲೆಂಜು ಏನ್ ಕೊಡ್ತಾವೆ ಅದು ಈ ಸ್ವಯಂ ಜೀವಾತ್ಮದ ವಿರುದ್ಧ ಕಾರ್ಯವನ್ನು ಮಾಡ್ಲಿಕ್ಕೆ ಆಗ್ಬಾರ್ದಂದ್ರೆ, ಒಂದು ಈ ಮನುಷ್ಯನ ಸ್ವಯಂ ಆತ್ಮಬಲ ಚೆನ್ನಾಗಿರ್ಬೇಕು ಮತ್ತು ಧೈರ್ಯವಂತ ಸಾಹಸವಂತನಾಗಿರ್ತಕ್ಕಂಥದ್ದು ಇರಬೇಕು. ಎರಡನೇದಾಗಿ ಗುರುವಿನ ಬಲ ಅಥವಾ ಅವಶ್ಯವಾಗಿ ಅವರ ಮನೆ ದೇವ ಕುಲದೈವದ ಬಲ ಅವಶ್ಯವಾಗಿರ್ಬೇಕು, ಪಿತೃವರ್ಗದ ಬಲ. ಈ ಮೂರು ಬಲ ಇದ್ರೆ ನೋವಾಗೋದಿಲ್ಲ. ಮೂರು ಬಲ ಇದೆ ಆದ್ರೂ ಕೂಡ ಗೊಂದಲಗಳು ಇತ್ಯಾದಿ ಏನೇನು ಆಗ್ತಾನೆ ಇರ್ತದೆ, ಪೈಪೋಟಿ ಕೊಡ್ತಾ ಇರ್ತಾರೆ. ಈ ಬಲ ಇದ್ರೆ ಮನುಷ್ಯನಿಗೆ ನೋವಾಗೋದಿಲ್ಲ, ಜಾಸ್ತಿ ನೋವಾಗೋದಿಲ್ಲ, ಆದ್ರೂ ನೋವಾಗುತ್ತೆ. ಯಾರಿಗ್ ಬಲಾನೇ ಇರೋದಿಲ್ಲ ಅವರಿಗೆ ಪೈಪೋಟಿ ಮೇಲೆ ಪೈಪೋಟಿ, ಪೈಪೋಟಿ ಮೇಲೆ ಪೈಪೋಟಿ, ಅನಾರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಸಂಬಂಧಗಳ ಹಾಳು, ಸ್ನೇಹಿತರ ಹಾಳು, ಸಮಾಜದಲ್ಲಿ ಹೆಸರು ಕೀರ್ತಿ ಪ್ರತಿಷ್ಠೆ ಹಾಳು, ಬದಲಿಗೆ ಅವರೇ ವಶೀಕರಣವಾಗ್ತಾರೆ, ತಂತ್ರನೇ ಅವಗಳ ಮೇಲೆ ತಂತ್ರ ಎಲ್ಲ ನಡೆಯುತ್ತೆ. ಏನೇನು ಅನುಭವಿಸ್ಬೇಕು, ಏನೇನು ಎದುರಿಸ್ಬೇಕಾಗತ್ತೆ ಸ್ವಲ್ಪ ಆಲೋಚನೆ ಮಾಡಿ ನೋಡೋಣ. ಯಾವ ವಿಭಾಗದ ಸಮಸ್ಯೆಗಳು ಬರೋದಿಲ್ಲ ಅನ್ನಂಗಿಲ್ಲ, ಅವೆಲ್ಲ ನಿವಾರಣೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ. ಹಾಗಾದ್ರೆ ನೀವು ಹೇಳೋ ಪ್ರಕಾರ ಬಲು ಕಷ್ಟ, ಆ ಥರ ಏನಿಲ್ಲ.
ಬ್ಯಾಲೆನ್ಸ್ ಮಾಡಬೇಕು, ಏಕೆ ಜೀವಾತ್ಮ ಅಲ್ವಾ? ಬ್ರಹ್ಮನ ಅಂಶ, ಎಲ್ಲ ಶಕ್ತಿ ಇರುತ್ತೆ. ಬ್ಯಾಲೆನ್ಸ್ ಏನು ಸಮಸ್ಯೆಗಳಿದ್ರೆ ನಿವಾರಣೆ ಮಾಡ್ಕೋಬೇಕು. ಆತ್ಮಗಳೇನು ಮೂರು ತತ್ವ, ನೀವು ಅದಕ್ಕಿಂತ ಇನ್ನೂ ಎರಡು ತತ್ವ ಜಾಸ್ತಿ ಹೊಂದಿರೋದು. ಹಾಗಾಗಿ ಭಯ ಪಡಬಾರ್ದು ಯಾವುದೇ ಕಾರಣಕ್ಕೂ. ಆತ್ಮಗಳಿಗೆ, ಯಾವುದೇ ಆತ್ಮಗಳಿಗೆ ಭಯ ಪಡಬಾರ್ದು. ತಪ್ಪು ಮಾಡಲಿಕ್ಕೆ ಭಯ ಪಡಬೇಕು, ಅಧರ್ಮ ಮಾಡಲಿಕ್ಕೆ, ಅನೀತಿ ಮಾಡಲಿಕ್ಕೆ, ಅಸತ್ಯವನ್ನ ನುಡಿಲಿಕ್ಕೆ, ಅನಾಚಾರವನ್ನ ಮಾಡಲಿಕ್ಕೆ ಭಯ ಪಡಬೇಕು. ಅದರ ಬದಲಿಗೆ ನೀನು ಯಾವುದೇ ಆತ್ಮಗಳಾದರೂ ಸರಿಯೇ, ಯಾರು ಕೂಡ ಭಯಪಡಬಾರ್ದು. ಎಂಥ ಆತ್ಮಗಳಾದರೂ ಸರಿ. ಧರ್ಮೋ ರಕ್ಷಿತೆ ರಕ್ಷಿತ, ಇದು 1000% ರಕ್ಷಣೆ ನೀಡುತ್ತೆ. ಪ್ರಕೃತಿಯಲ್ಲಿ ನಾವು ಇಲ್ಲ, ನಾವು ಸ್ವಂತ ನಾವು ನಡೀತಾ ಇಲ್ಲ, ಇದು ನಿಮ್ಗೆ ನೆನಪಿರ್ಲಿ. ನಾವು ಸ್ವಂತ ನಾವು ನಡೀತಾ ಇಲ್ಲ. ನಮ್ಗೆ ಅನ್ನ, ಆಹಾರ, ನೀರು, ನೆರಳು ಪ್ರತಿಯೊಂದು ಕೂಡ ನಾವು ದೈವಶಕ್ತಿಯನ್ನು ಆಶ್ರಯಿಸಿರೋದು. ನಾವು ಬೀಜ ಬಿತ್ತನೆ ಮಾಡ್ಬೋದು, ಆದರೆ ಅದನ್ನ ಪೈರನ್ನ ಬೆಳೆಸಿ ಅದಕ್ಕೆ ಕಾಳು ತುಂಬಿ ಅದಕ್ಕೆ ಗಟ್ಟಿತನವನ್ನು ಕೊಡ್ತಕ್ಕಂಥ ಪ್ರಕೃತಿ, ಭಗವಂತ ಶಕ್ತಿ ಕೊಡ್ತಕ್ಕಂಥದ್ದು. ಅದನ್ನು ನಾವು ಸೇವನೆ ಮಾಡಿದ್ರು ಕೂಡ ಅದನ್ನ ಜೀರ್ಣ ಮಾಡೋದಕ್ಕೆ ನಾವೇನು ಈಗ ಅನ್ನೋದಿಲ್ಲ ಅಲ್ವಾ? ಈಗ ಅದು ಜೀರ್ಣ ಆಗಲಿ ಜೀರ್ಣ ಆಗಲಿ ಅಂತ ನಾವೇನಾದ್ರು ಮಾಡ್ತೀವ? ಅದು ಜೀರ್ಣ ಆಗುತ್ತೆ ಅಂದ್ರೆ ಪ್ರಕೃತಿ ಶಕ್ತಿ ಭಗವಂತ ಕೊಟ್ಟಿರ್ತಕ್ಕಂಥದ್ದು. ಭಗವಂತನ ಮೇಲೆ ನಂಬಿಕೆ ಇರಲಿ, ಬ್ಯಾಲೆನ್ಸ್ ಮಾಡೋದಿಲ್ಲ, ಹೆದರ್ಕೋಬಾರ್ದು. ಅದನ್ನ ಇದು ಮಾಡಿ ತೆಗಿಲಿಕ್ಕೆ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಎಲ್ಲರಿಗೂ ಅವ್ರಿಗೂ ಸ್ವತಂತ್ರ ಇದೆ, ಆತ್ಮಗಳಿಗೂ ಅವ್ರವ್ರದ್ದೇ ಮಾರ್ಗ ಇದ್ದ ಅವು ಬದುಕಲಿ. ನೀವು ಅಷ್ಟೇ, ನಿಮ್ಗೆ ಆಯಸ್ಸು ಎಲ್ಲಿವರೆಗೆ ಇರುತ್ತೆ? ಮನುಷ್ಯನೇ ಅಷ್ಟೇ, ನಿಮ್ಗೇನು ಬಾರ್ದು. ಮನುಷ್ಯನ ಆಯಸ್ಸು ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ಬದುಕ್ತಾನೆ, ನಂತರದಲ್ಲಿ ಆತ್ಮ ಸ್ವಲ್ಪನೇ. ಹಾಗಿದ್ಮೇಲೆ ಎದುರೋ ಪ್ರಶ್ನೆ ಯಾಕೆ ಬರುತ್ತೆ? ತಪ್ಪು ಮಾಡ್ಕೊಂಡ್ರೆ ಮಾತ್ರ ಹೆದರ್ಬೇಕು. ಹಾಗಾಗಿ ಆ ಥರ ಯಾವುದು ಶಾಸ್ತ್ರ ಹೇಳೋದಿಲ್ಲಪ್ಪ, ಸುಮ್ಮನೆ ನೀವು ಎಲ್ಲ ಭ್ರಮೆಗೊಳಗಾಗಬಾರ್ದು. ನಾವು ನೋಡೋದು, ಶಾಸ್ತ್ರ ಹೇಳೋದು, ಇದೆಲ್ಲ ಬೇಕಾದಷ್ಟು ಜನ ಮಾಡ್ತಾರೆ. ಆ ಥರ ಎಲ್ಲ ಕೇಳಲಿಕ್ಕೆ ಹೋಗ್ಬಾರ್ದು. ಶಾಸ್ತ್ರ ಯಾಕೆ ಹೇಳ್ಬೇಕು? ನಿಮ್ಮ ಬಗ್ಗೆ ಯಾಕೆ ಹೇಳ್ಬೇಕು? ಅದು ಕೇಳಿ ತೊಂದರೆಗೊಳಗಾಗೋದಕ್ಕಾಗಬಾರ್ದು. ನಾನು ಹೇಳ್ತೇನೆ, ನಿಮ್ಮ ದೇಹದೊಳಗಿರ್ತಕ್ಕಂಥ ಆತ್ಮ ಏನಿದೆ, ಒಂದು ಶಿಷ್ಯ, ಇನ್ನೊಂದು ಗುರು, ಇನ್ನೊಂದು ದೈವ, ಇವು ಮೂರು ಇದೆ ಸಂಪೂರ್ಣ. ಅದನ್ನು ತಿಳ್ಕೊಳ್ತಕ್ಕಂಥ ಕಾರ್ಯ ಮಾಡಪ್ಪ. ಅದನ್ನು ತಿಳ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ಮಿಕ್ಕಿದ್ದೇನು ಕೇಳ್ತಕ್ಕಂಥದ್ದು ಅಗತ್ಯನೇ ಇರೋದಿಲ್ಲ, ಸಂಪೂರ್ಣತೆ ಇದೆ. ಶಿಷ್ಯ ಹಾಗೆಯೇ ಗುರು, ದೈವ, ಮೂರು. ಶಿಷ್ಯ ನೀನೇನಪ್ಪ, ಆತ್ಮಸ್ವರೂಪದಲ್ಲಿ ಇರ್ತದೆ. ಹಾಗಾಗಿ ಸಂಪೂರ್ಣವಾಗಿ ಅರ್ಥಕೋಬೇಕು. ಮತ್ತೆ ಇನ್ನೊಂದು ಅವ್ರ ಶಾಸ್ತ್ರ ಹೇಳಿ, ನಂಗೆ ಇವ್ರ ಶಾಸ್ತ್ರ ಹೇಳಿ, ಇದಕ್ಕೆಲ್ಲ ಹೋಗ್ಬಾರ್ದು. ಗೊತ್ತಿದ್ದವರು ಕರೆಕ್ಟಾಗಿ ಹೇಳ್ತಾರೆ, ಇನ್ನೊಂದು ಗೊತ್ತಿರ್ತಕ್ಕಂಥವ್ರು ಹೇಳೋದೇ ಇಲ್ಲ. ಯಾರಿಗಾದ್ರೂ ಕೂಡ ದೋಷ ಇತ್ಯಾದಿ ಏನಾದ್ರು ಇರುತ್ತೆ, ಅದೇನಾಗುತ್ತೆ ಹೇಳ್ಬಿಟ್ರೆ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಮನುಷ್ಯನನ್ನ ತಲೆ ತಿಂದು ತಿಂದು ತಿಂದು, ತಲೆ ತಿನ್ನೋದಂದ್ರೆ ಏನು, ಅದೇ ವಿಷಯಗಳು ಪುನಃ ಬಂದು ಬಂದು ಬದುಕೋ ಮನುಷ್ಯನನ್ನು ಕೂಡ ಚಿವುಟಿ ಹಾಕುತ್ತೆ. ಅದಕ್ಕೆಲ್ಲ ಹೋಗ್ಬಾರ್ದು. ಆತ್ಮ, ಪರಮಾತ್ಮ, ಸೃಷ್ಟಿ, ಈ ಮೂರು ನಂಬ್ಕೋಬೇಕು. ಸಕಾರಾತ್ಮಕ ಕಾರ್ಯವನ್ನ ದಿಡಿ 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 ಮಾಡ್ತಾ ಇರ್ಬೇಕು. ಹಿಂದೆ ಮುಂದೆ ಚಿಂತೆ ಮಾಡಕ್ ಹೋಗ್ಬಾರ್ದು, ನೋಡಕ್ ಹೋಗ್ಬಾರ್ದು. ಸಕಾರಾತ್ಮಕ ಧರ್ಮ ಕಾರ್ಯಗಳನ್ನು ಆಗ ಶ್ರೇಷ್ಠತೆ ಸಿಗುತ್ತೆ. ಅವ್ರಿವ್ರನ್ನ ಅವಲಂಬಿಸ್ಲಿಕ್ಕೆ ಅದು ಇದು ಕೇಳಲಿಕ್ಕೆ ಮಾಡ್ಲಿಕ್ಕೆ ಹೋಗ್ಬಾರ್ದು. ಎಲ್ಲ ಬ್ರಹ್ಮಜ್ಞಾನಿಯಾಗಿ ಕೂತಿರೋದಿಲ್ಲ, ಎಲ್ಲ ಕರೆಕ್ಟಾಗಿ ಹೇಳ್ತಾರೆ ಆ ರೀತಿಯಾಗಿರೋದಿಲ್ಲ. ಕರೆಕ್ಟಾಗಿ ಹೇಳ್ತಕ್ಕಂಥವ್ರು ನಿಮ್ಗೆ ಬೇಗ ಬೇಗ ಸಿಗೋದಿಲ್ಲ. ಅಷ್ಟು ನೆನಪಿರ್ಲಿ. ಇಲ್ಲಿ ವಿಷಯಕ್ಕೆ ಬರೋದಾದ್ರೆ ಏನೇನು ಎದುರಿಸ್ಬೇಕಾಗತ್ತೆ ಅಂದರೆ, ಪೈಪೋಟಿಗಳನ್ನು ಕೊಡ್ತಾವೆ. ಆ ಸಂದರ್ಭದಲ್ಲಿ ನೀವು ಕ್ಲೀನ್ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಅಡಿಯಿಂದ ಮುಡಿಯವರೆಗೂ, ಅಂದ್ರೆ ಏನು, ತಲೆ ಕೂದಲಿನಿಂದ ಹಿಡಿದು ಕಾಲಿನ ಉಂಗುಷ್ಟದವರೆಗೂ ಕುಂಡಲಿನಿ ಶಕ್ತಿ ಜಾಗೃತಿನಲ್ಲಿ ಏನೇನು ಕ್ಲೀನ್ ಆಗುತ್ತೆ ಅಂತ ನಾನು ಹೇಳಿದ್ದೀನಿ. ಅದೇ ರೀತಿಯಾಗಿ ಯಾವುದು ಅಶುದ್ಧತೆ ಇದೆ, ರಕ್ತದಲ್ಲಿದೆಯೋ, ಮಾಂಸದಲ್ಲಿದೆಯೋ, ಮನಸ್ಸಿನಲ್ಲಿದೆಯೋ, ವಿಚಾರದಲ್ಲಿದೆಯೋ, ಜೀವನದಲ್ಲಿದೆಯೋ, ಕಾರ್ಯವೈಖರಿನಲ್ಲಿದೆಯೋ, ಆಚರಣೆಗಳಲ್ಲಿದೆಯೋ, ಎಲ್ಲವೂ ಕೂಡ ಶುದ್ಧ ಆಗ್ತಾ ಬರ್ತಾವೆ. ಆ ದೂಷಿತತೆ ಎಂತಕ್ಕಂಥದ್ದು ಹೋಗ್ತಾ ಇದೆ ಅಂತಂದ್ರೆ ನೀವು ಕೇವಲ ನಿಮ್ಮ ಒಳಗಡೆ ನಂದು ಯಾವುದೋ ಒಂದು ಆತ್ಮ ಇದೆ, ಅದನ್ನೊಂದು ಪೇಪರ್ ಹಂಗಿದೆ, ಅದನ್ನ ತೆಗ್ದು ಹಿಂಗೆ ಹಾಕ್ಬಿಟ್ರೆ ದೋಷ ನಿವಾರಣೆ ಆಯ್ತು. ಆಗ ಏನೇನು ಸಮಸ್ಯೆ ಆಗುತ್ತೆ ನೋಡೋಣ. ಆ ಥರ ಅಲ್ಲ, ಅವುಗಳು ಬಂದು ಕೇವಲ ನಿಮ್ಮ ದೇಹಕ್ಕೆ ಮಾತ್ರ ಬಾಧೆ ಕೊಡೋದಲ್ಲ, ಜೀವನದ ಮೇಲೆ ಪ್ರಭಾವವನ್ನು ಬೀರ್ತಾ, ಬುದ್ಧಿಯ ಮೇಲೆ ಪ್ರಭಾವವನ್ನು, ನಿಮ್ಮ ಅಂಗಾಂಗ ಕಣ್ಣುಗಳಲ್ಲಿ ನೋಡುವ ನೋಟದ ಮೇಲೆ ಪ್ರಭಾವ, ಉಸಿರಾಟಕ್ಕೆ ಸಮಸ್ಯೆ, ಮಾತನಾಡೋದಕ್ಕೆ ತೊಡಕು, ಕಿವಿನಲ್ಲಿ ಕೇಳೋದಕ್ಕೆ ಶ್ರವಣಕ್ಕೆ ಸಮಸ್ಯೆ, ಜೀರ್ಣಕ್ರಿಯೆಗೆ ಸಮಸ್ಯೆ, ಇತ್ಯಾದಿ, ಧ್ವನಿ ತರಂಗಗಳು ಕರೆಕ್ಟಾಗಿ ಬರ್ಲಿಕ್ಕೂ ಸಮಸ್ಯೆ, ಆಲೋಚನೆ ಮಾಡ್ಲಿಕ್ಕೂ ಸಮಸ್ಯೆ, ಎಷ್ಟೆಷ್ಟು ಕೊಡ್ತಾ ಇರ್ತವೆ. ಎಲ್ಲ ವಿಧಾನ ಶುದ್ಧ ಆಗ್ತಾ ಬರುತ್ತೆ. ತಾಳ್ಮೆಯಿಂದ ಇರಬೇಕು. ದೋಷ ನಿವೃತ್ತಿ ಅಂತ ಅಂದಂಥ ಪಕ್ಷದಲ್ಲಿ ಯಾವುದೋ ಒಂದು ಜಾಗದಲ್ಲಿ ಒಂದು ಉಂಡೆಯಾಗಿ ಕೂತಿದೆ, ಇಷ್ಟು ದಪ್ಪ ಇದೆ, ಅದನ್ನು ಹೀಗೆ ಹಿಂಗೆ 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 ದೋಷ ನಿವಾರಣೆ ಅಂತ ತೆಗೆದಾಕೋದು ಆ ಥರ ಅಲ್ಲ. ಬದಲಿಗೆ ಅದು ಪೂರ್ಣ ದೇಹಾದ್ಯಂತ ವ್ಯಾಪ್ತವಾಗಿರುತ್ತೆ. ರಕ್ತ ಶುದ್ಧ, ಮೂಳೆ, ಮಾಂಸ, ಮಜ್ಜ, ಇಂದ್ರಿಯಗಳು, ಈ ಕರ್ಮೇಂದ್ರಿಯಗಳೇನು ಕಾರ್ಯಗಳನ್ನು ಮಾಡ್ತಾವೆ, ಇವೆಲ್ಲವೂ ಕೂಡ ದೂಷಿತವಾಗಿರ್ತಾವೆ. ಅವೆಲ್ಲ ಹಂತ ಹಂತವಾಗ ಒಂದು ರೀತಿಯಾಗಿ ನಿವಾರಣೆ ಆದಂಥ ಪಕ್ಷದಲ್ಲಿ ಏನು ಮನುಷ್ಯ ಶುದ್ಧವಾಗ್ತಾನೆ. ನಿವಾರಣೆ ಹೇಗಾಗುತ್ತೆ? ಅವಶ್ಯವಾಗಿ ಆ ಥರದ ಫಾಲ್ತುಗಳಿದ್ರೆ ತೆಗೆದ್ರೆ ಆಗ ಮನುಷ್ಯನಿಗೆ ಹಾಯಾಗತ್ತೆ. ಅವನು ಸಮಾಧಾನವಾಗಿ ಒಂದು ವಾರ 15 ದಿನ ಸಾಕಷ್ಟು ನಿದ್ದೆ ಮಾಡ್ತಾನೆ. ಇಲ್ಲಿ ಕೇಳಿ, ಫಾಲ್ತು ಆತ್ಮಗಳಿದ್ರೆ ದೋಷದ್ದಲ್ಲ, ಅದನ್ನು ತೆಗೆದ್ರೆ ಏನಾಗುತ್ತೆ, ದೇಹ ಅನಾಯಾಸ ಸಾಕಷ್ಟು ಆಯಾಸಗೊಂಡಿರುತ್ತೆ. ಅದು ದೂಷಿತ ಕಾರ್ಯ ಮಾಡಿ ನಡೆಸಿ ಮನುಷ್ಯನ ಕೂರಿಸ್ದೆ ನಿಲ್ಲಿಸ್ದೆ, ಅವಸರ, ಸಮಸ್ಯೆ, ಅಳೋದು, ಕೋಪ ತರೋದು, ಈ ಥರದ್ದೆಲ್ಲ ಕಾರ್ಯಾಚರಣೆ ಮಾಡಿ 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 ದೇಹದ ಸೆಲ್ಗಳೆಲ್ಲ ಸುಸ್ತು ಹೊಡೆದೋಗುತ್ತೆ. ಒಂದು ವೇಳೆ ಫಾಲ್ತು ಆತ್ಮನ ಪಟ್ ಅಂತ ತೆಗಿತಾರೆ ದೇವಸ್ಥಾನದಲ್ಲಿ, ಅದರಲ್ಲೆಲ್ಲ ಬೇರೆ ವಿಧಾನದಲ್ಲಿ ತೆಗಿಬೋದು ಎನರ್ಜಿ ಇದ್ರ ಮೂಲಕ. ಆಗೇನಾಗುತ್ತೆ, ಮನುಷ್ಯನಿಗೆ ಆಯಾಸ ಸಾಕಷ್ಟು, ಏನೋ ಹಗುರ, ಆದ್ರೂ ಒಂದು ರೀತಿ ಸುಸ್ತು, ಆಯಾಸ, ನಿದ್ದೆ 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 ಆ ಮನುಷ್ಯನಿಗೆ. ಆತ್ಮಗಳ ಹಾವಳಿ ಈ ಕಡೆ ಹೋದ್ಮೇಲೆ, ಫಾಲ್ತು ಹೋದ್ಮೇಲೆ. ನಂತರದಲ್ಲಿ ಆಹಾರಕ್ಕೆ ಅಷ್ಟೊಂದು ಆಸಕ್ತಿ ಕಡಿಮೆ, ಸೇವನೆ ಮಾಡ್ತಾರೆ ಚೆನ್ನಾಗಿ ಆಹಾರ ಸೇವನೆ ಮಾಡಿದ್ರೆ ಆಸಕ್ತಿ ಕಡಿಮೆ, ಆಹಾರ ತಿನ್ಬೇಕು. ಯಾಕೆಂತಂದ್ರೆ ದೇಹ ಅಷ್ಟರ ಮಟ್ಟಿಗೆ ಸುಸ್ತಾಗಿರುತ್ತೆ, ಮತ್ತೆ ಶಾಂತಿ ಒಂದು ನಿಟ್ಟುಸಿರು ಬಿಡ್ತಕ್ಕಂಥದ್ದು ಏನಿರುತ್ತೆ, ಆ ಥರ ನಿಟ್ಟುಸಿರು ಬಿಡ್ತಕ್ಕಂಥದ್ದು ಇರುತ್ತೆ. ಏನೇನು ಎದುರಿಸ್ಬೇಕಾಗುತ್ತೆ? ಶರೀರದಲ್ಲಿ ಆಲಸ್ಯ ಬರೋದಿಲ್ಲ, ನಿಶಕ್ತಿಯನ್ನ, ಏಕೆಂದ್ರೆ ಅವು ಯಾವುದು ದೇಹವನ್ನ ಆವರಿಸಿರ್ತಾವೆ, ಹಾಗೆ ದೇಹವನ್ನು ಡಕ ಟಕ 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 ನಡೆಸ್ತಾವೆ, ನುಡಿಸ್ತಾವೆ, ಇದು ಮಾಡ್ತಾವೆ. ಆದ್ರೆ ಸ್ವಂತ ಜೀವಾತ್ಮದ ಆಚರಣೆ ಇರೋದಿಲ್ಲ. ಯಾವಾಗ ಈಗ ಸ್ವಂತ ಜೀವಾತ್ಮ ಆಚರಣೆ ಮಾಡ್ಬೇಕು, ಅವು ಟಕ ಟಕ ನಡೆಯೋ ಇರೋದಿಲ್ಲ, ಹೊರಟೋಗಿದ್ದಾವೆ ಅಥವಾ ತೆಗೆದು ಹಾಕ್ಲಾಗಿದೆ. ಆಗೇನಾಯ್ತು, ಈ ಸ್ವಂತ ಜೀವಾತ್ಮ ನಡಿಬೇಕು, ಅದಕ್ಕೆ ಬಲಾನೇ ಇಲ್ಲ. ದೇಹ ಒಂದು ರೀತಿಯಾಗಿ ಸುಸ್ತು, ನಿದ್ದೆ, ಎಷ್ಟು ವರ್ಷ ಆಯ್ತು ನಾನು ನಿದ್ದೆ ಮಾಡಿ ಅನ್ನೋ ರೀತಿಯಾಗಿ. ಮತ್ತೆ ಆಹಾರ ಸೇವನೆಯನ್ನು ಮಾಡ್ತಾರೆ, ಆದ್ರೆ ಹೆಚ್ಚು ಸೇವನೆ ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ಜೀರ್ಣಕ್ರಿಯೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಅಷ್ಟು ಶರೀರ ದುಸ್ಥಿತಿಗೆ ಹೋಗಿರುತ್ತೆ, ಸಾಕಷ್ಟು ಬಾಧೆಗೆ ಒಳಗಾಗಿರುತ್ತೆ. ಕಾರ್ಯವೈಖರಿಯನ್ನು ಮಾಡ್ಲಿಕ್ಕೆ ಎಲ್ಲರ ರೀತಿಯಾಗಿ ಸ್ಟ್ರಾಂಗ್ ಆಗಿ ಹೋಗ್ಲಿಕ್ಕೆ ಆಗೋದಿಲ್ಲ. ಆ ದೋಷದ ನಿವಾರಣೆ ಆದ ಸಂದರ್ಭದಲ್ಲಿ ಫಾಲ್ತು ಇದ್ರೆ ನೋವಾಗುತ್ತಾ, ಬಾಧೆ ಆಗುತ್ತಾ? ಅದು ಬಾಧೆ ಆಗೋದಿಲ್ಲ, ಸ್ವಲ್ಪನೂ ಬಾಧೆ ಆಗೋದಿಲ್ಲ ಫಾಲ್ತು ಇದ್ರೆ. ಈ ಕಿವಿಗಳಲ್ಲಿ ಸುಯ್ ಅಂತ ಹೇಗೆ ಅದ್ರೊಳಗಡೆ ಶರೀರದೊಳಗಡೆ ಹೋಗ್ತಾವೆ ಗಾಳಿಯ ಇದು, ಹಾಗೆ ಸುಯ್ಯಿ ಅಂತ ಹೊರಗಡೆ ತೆಗಿತಾವೆ ಫಾಲ್ತು ಇದ್ರೆ. ಅದು ಹೆಚ್ಚು ಸಮಯ ಆಗಿಲ್ಲ, ಒಂದೆರಡು ತಿಂಗಳಾಗಿದೆ, ಒಂದ್ 3 ತಿಂಗಳಾಗಿದೆ, ಈ ತರ ಇದ್ರೆ ದೇಹದಲ್ಲಿ ಆವರಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. 3 ಅಲ್ಲ 6 ತಿಂಗಳೇ ಆಗಿದೆ ಅನ್ಕೊಳ್ಳಿ, ವರ್ಷ ಆಗಿದೆ ಅನ್ಕೊಳ್ಳಿ. ಆದ್ರೆ ಮನುಷ್ಯ ಮಂತ್ರವನ್ನೇ ಹೇಳ್ತಾನೆ, ದೇವ್ರ ಪೂಜೆ ಮಾಡ್ತಾನೆ, ಜಪ ಮಾಡ್ತಾರೆ, ತಪ ಮಾಡ್ತಾರೆ, ಅವ್ರ ಮನೇಲಿ ಆಧ್ಯಾತ್ಮಿಕ ಕಾರ್ಯವನ್ನು ಮಾಡ್ತಾರೆ, ಮನೆ ಸುತ್ತ ರಕ್ಷಾ ಹಾಕಿದ್ದಾರೆ, ಅವ್ರಿಗೆ ರಕ್ಷೆ ಹಾಕೊಂಡಿದ್ದಾರೆ, ಯಂತ್ರಗಳನ್ನು ಸ್ಥಾಪನೆ ಮಾಡ್ಕೊಂಡಿದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ. ಆಗ ಬರ್ತಾವ. ಆದ್ರೆ ಆ ದೇಹದ ಮೇಲೆ ನಿಯಂತ್ರಣ, ಮನೆ ಮೇಲೆ ನಿಯಂತ್ರಣ ತಗೊಳ್ಳಿಕ್ಕಾಗೋದಿಲ್ಲ. ಆಗೇನಾಗುತ್ತೆ, ಅದನ್ನ ತೆಗಿಬೇಕಾದ್ರೆ ಆಗ ನೋವಾಗೋದಿಲ್ಲ. ದೋಷಗಳಿದ್ದು ದೇಹದಲ್ಲಿದ್ರೆ ಅದು ತೆಗಿಬೇಕಂತಂದ್ರೆ ಪೈಪೋಟಿಯನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅನಾರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಜೀರ್ಣಕ್ರಿಯೆಗೆ ಸಮಸ್ಯೆ, ಕಾರ್ಯ ಮಾಡ್ಲಿಕ್ಕೆ ಸಮಸ್ಯೆ, ಹಣಕಾಸಿನ ಅರ್ಜನೆಗೆ ಸಮಸ್ಯೆ, ಯಾವುದು ನಿಮ್ಗೆ ಹಣ ಬರುವಂಥದ್ದಿರುತ್ತೆ ಅಂತ ನಿರ್ಧಾರಗಳನ್ನು ತಗೊಳ್ಳೋಕೆ ಬಿಡೋದಿಲ್ಲ. ನಿಮ್ಗೆ ಹಣ ಬಂದು ನಂಗೊಂದು ಸೂಟ್ ಕೇಸಲ್ಲಿ ಹಣ ನನಗೆ ಸಿಕ್ಕಿದೆ, ಅದನ್ನ ನಾನು ಬೇಡ ಅಂತ ಇದ್ದೀನಿ, ಈ ಥರ ಮಾಡ್ತೀನಿ, ಆ ಥರ ಅಲ್ಲ. ಬದಲಿಗೆ ಯಾವುದೋ ಒಂದು ವ್ಯವಹಾರಕ್ಕೆ ನೀವು ಕೈ ಹಾಕಿದ್ರೆ ನಿಮ್ಗೆ ಹಣ ಅರ್ಜನೆ ಆಗುತ್ತೆ. ಆದ್ರೆ ಆ ವ್ಯವಹಾರದಲ್ಲಿ ನೀವು ಮುಂದುವರಿಲಿಕ್ಕೆ ಬಿಡೋದಿಲ್ಲ. ಅದರಲ್ಲಿ ಏನಾದರೂ ಒಂದು ಅಪನಂಬಿಕೆ, ಅಪಸ್ವರ ಕೊಡೋದು ನಿಮಗೆ, ಇದ್ರೇನಾದ್ರು ನಷ್ಟ ಆಗ್ಬಿಟ್ರೆ, ಇದೇನಾದ್ರು ಹಾಗೆ ಮಾಡಿ ಹಾಗಾಗ್ಬಿಟ್ರೆ, ಈ ಥರ ಬುದ್ಧಿ ಕೊಟ್ಟೇನಾಗುತ್ತೆ, ನಿಮ್ಗೆ ಮುಂದೆ ಅನುಕೂಲ ಆಗ್ಬೇಕು ಹಣಕಾಸಲ್ಲಿ ಆಗುತ್ತೆ. ಆದ್ರೆ ಇವಕ್ಕೆ ಮೊದಲೇ ಗೊತ್ತಾಗ್ಬಿಡುತ್ತೆ ಆಗುತ್ತೆ ಅಂತ, ಅದಕ್ಕೆ ಮೊದಲೇ ಪ್ರೇರಣೆಯನ್ನು ಕೊಡೋದು, ನಷ್ಟ ಮಾಡೋದು, ಈ ಥರದ್ದೆಲ್ಲ ನಷ್ಟಗಳಾಗುತ್ತೆ. ಇನ್ನು ಬೇರೆ ಬೇರೆ ರೀತಿಯ ಎದುರಿಸೋದು ಅಂದ್ರೆ ಅವು ಹೀಗೆ ನೀವು ನಿಂತ್ಕೊಂಡಿರ್ತೀರಿ, ಹೀಗೀಗ ಅಲ್ಲಾಡಿಸ್ತಾವೆ, ಬಾಗಿಸ್ತಾವೆ, ಬೀಳಿಸ್ತಾವೆ, ಆ ಥರ ಅಲ್ಲ. ಇದೆಲ್ಲ ಸಾಯಿಸ್ತಕ್ಕಂಥ ಸಂದರ್ಭಕ್ಕೆ ಪ್ರಯತ್ನ ಮಾಡ್ತಾರೆ. ಯಾವಾಗ ಮನುಷ್ಯನನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಹ ಸಂದರ್ಭದಲ್ಲಿ ದೇಹಕ್ಕೇನೆ ಹಾನಿ ಮಾಡ್ಬಿಡೋಣ ಅಂತ ಪ್ರಯತ್ನವನ್ನು ಕೂಡ ಮಾಡ್ತಾ, ಅದು ಇಲ್ಲ ಅಂತ ತಿಳ್ಕೊಬಾರ್ದು ನೀವು. ಅಂಥದ್ದೆಲ್ಲ ಕೂಡ ನಡೆಯುತ್ತೆ. ಎಷ್ಟೆಷ್ಟೋ ಜನ ಗುಡ್ಡನ್ ಬೀಳ್ತಾರೆ, ಎಷ್ಟೆಷ್ಟೋ ಜನ ಅವ್ರಿಗೆ ಗೊತ್ತಾಗೋದಿಲ್ಲ ಎಲ್ಲಿಂದ ಇದು ನಾವು RCC ಮೇಲಿಂದ ಬೀಳ್ತಾ ಇದ್ದೀವೋ, ಆ ಮೆಟ್ಲು ಮೇಲಿಂದ ಜಾರ್ ಬೀಳ್ತಾ ಇದ್ದೀವೋ, ಎಲ್ಲಿಂದ ಬೀಳ್ತಾ ಇದ್ದೀವಿ ಅಂತ ಅವ್ರಿಗೆ ಗೊತ್ತಾಗೋದಿಲ್ಲ ಪಾಪ. ಇಂಥದ್ದೆಲ್ಲ ಸಂದರ್ಭಗಳು ಅವ್ರು ಒಳಗಡೆಯಿಂದ ಬೇಕಾದಷ್ಟು ಆಧ್ಯಾತ್ಮಿಕ ಕಾರ್ಯ ಕ್ಲೀನ್ ಮಾಡ್ಕೊಳ್ಳೋ ವಿಧಾನ ಇಂಥದ್ದೆಲ್ಲ ನಡೀತಾ ಇರುತ್ತೆ. ಯಾರು ಸಾಮಾನ್ಯವಾಗಿ ಬೀಳೋದೇ ಇಲ್ಲ.
ಎಲ್ಲ ಆತ್ಮ ಎಂಥ ಒಂದು ಪ್ರಳಯಾಂತಕ ಅಂದ್ರೆ, ಒಂದೇ ಒಂದು ನೂಲಿನ ದಾರವನ್ನು ಈ ಕಡೆ ಸೇತುವೆಯಿಂದ ಆ ಕಡೆ ಸೇತುವೆ ಕಟ್ಟಿದ್ರು ಹಿಂಗ್ ಸುಮ್ಮನೆ ಹಿಂಗ್ ಕಣ್ಣು ಮುಚ್ಕೊಂಡು ಹಿಂಗ್ ಹಿಂಗ್ ಆಟ ಆಡ್ತಾ ಆಟ ಆಡ್ತಾ ನಡ್ಕೋಗುತ್ತೆ. ಅಷ್ಟು ಜ್ಞಾನಿ, ಅಷ್ಟು ಏಕಾಗ್ರತೆ, ಅಷ್ಟು ಶಕ್ತಿ ಇದೆ. ಒಂದೇ ಒಂದು ದಾರ ಈ ಪರ್ವತದಿಂದ ಆ ಪರ್ವತಕ್ಕೆ ತುದಿಗೆ ಕಟ್ಟರು ಒಂದೇ ಒಂದು ದಾರದ ಮೇಲೆ ಆತ್ಮಕ್ಕೆ ಎಷ್ಟು ಒಂದು ಜ್ಞಾನ ತಿಳುವಳಿಕೆ ಅದಿದೆ ಅಂತ ಅಂದ್ರೆ, ಅದು ಎಚ್ಚೆತ್ಕೊಂಡಿದ್ರೆ ಆ ರೀತಿಯಾಗಿ ನಡೀತಾರೆ. ಅದಕ್ಕೆ ಎಷ್ಟೋ ಜನ ನೋಡಿ ಅಲ್ಲಿಂದ ಆ ಪರ್ವತದಿಂದ ಈ ಪರ್ವತಕ್ಕೆ ಬರೀ ಒಂದು ಬ್ಯಾಲೆನ್ಸಿನ ಒಂದು ಕೋಲ್ ಹಿಡ್ಕೊಂಡು ನಡೀತಾ ಹೋಗ್ತಾರೆ, ಕೋಲ್ ಹಿಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ದಾಟ್ತಾ ಹೋಗ್ತಾರೆ. ಆತ್ಮ ಪ್ರಳಯಾಂತಕ ಅಷ್ಟು ಜ್ಞಾನ, ಅಷ್ಟು ಶಕ್ತಿ ಇದೆ ಅದಕ್ಕೆ. ಆದ್ರೂ ಕೂಡ ಆತ್ಮದ ಇಂಥ ಸಂದರ್ಭ ಬಂದಂತಹ ಸಂದರ್ಭದಲ್ಲಿ ಕಟ್ಟಳೆಗಳಿಗೆ ಒಳಗಾಗಿರ್ತಾವೆ ಜೀವಾತ್ಮಗಳು. ಯಾವುದೇ ತಪ್ಪು ಮಾಡ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಗೊತ್ತಾಗ್ಬಿಟ್ಟಿರುತ್ತೆ ಅವ್ರಿಗೆ ತಪ್ಪು ಮಾಡಿದ್ರೆ ಯಾವ ಥರ ಶಿಕ್ಷೆ ಆಗುತ್ತೆ, ಯಾವ ಸಮಸ್ಯೆ ಆಗುತ್ತೆ, ಏನ್ ನೋವಾಗುತ್ತೆ. ಅದಕ್ಕೋಸ್ಕರ ಫಾಲ್ತು ಆತ್ಮಗಳು, ತಾಂತ್ರಿಕ ಆತ್ಮಗಳು, ದೋಷದ ಆತ್ಮಗಳು, ಯಾವ ರೀತಿಯಾದಂತಹ ಆತ್ಮಗಳು ಬಂದಂತಹ ಸಂದರ್ಭದಲ್ಲೂ ಕೂಡ ಅಥವಾ ಸೇರ್ಕೊಂಡಂತಹ ಸಂದರ್ಭದಲ್ಲೂ ಅವು ನಿಯಮ ಇಲ್ಲ. ಯಾಕೆಂದ್ರೆ ಅವು ನಷ್ಟ ಆಗ್ಲಿಕ್ಕೆ ಬಂದಿರ್ತಾರೆ, ಅವು ನಷ್ಟ ಶತಸಿದ್ಧವನ್ನು ಮಾಡ್ಕೊಂಡು ಬಂದಿರ್ತಾರೆ. ಅದರಿಂದಾಗಿ ನಿಯಮ ಅನುಸರಿಸೋದಿಲ್ಲ, ಹೇಗ್ ಬೇಕೋ ಅವು ಸಮಸ್ಯೆ ಕೊಡ್ತಕ್ಕಂಥ. ಆದ್ರೆ ಜೀವಾತ್ಮ ಏನಿರ್ತೈತೆ ಅದು ನನ್ಗೆ ನೋವಾಗ್ಬಾರ್ದಪ್ಪ, ಬಾಧೆ ಆಗ್ಬಾರ್ದಪ್ಪ, ನನ್ನ ಆತ್ಮಕಲ್ಯಾಣಕ್ಕೆ ಅಂದ್ರೆ ನನ್ನ ಆತ್ಮಕ್ಕೆ ಸಮಸ್ಯೆ ಆಗ್ಬಾರ್ದು, ನನ್ನ ಗತಿಗೆ ಸಮಸ್ಯೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನೋವನ್ನ ಅನುಭವಿಸುತ್ತೆ ಹೊರತು, ನೀವು ಎಷ್ಟು ಮನೆಗಳಲ್ಲಿ ನೋಡಿ ಇವ್ರು ತುಂಬಾ ಒಳ್ಳೆಯವರಿದ್ರೆ ಒಂದು ಕಡಿಮೆ ಕಷ್ಟ ಅನುಭವಿಸಲ್ಲ ಅಂತ ನೀವು ಹೇಳ್ತಾ ಇರ್ತಾರೆ. ಅವರೆಲ್ಲ ಶಕ್ತಿಶಾಲಿ ಅಲ್ಲ ಅಂತ ಅಲ್ಲ, ಬುದ್ಧಿಶಾಲಿಗಳು. ಯಾಕೆ ಅದಕ್ಕೆ ವಿರೋಧ ಮಾಡಿ ನಿಂತ್ರೆ ಮಾಡಿದ್ರೆ ಏನಾಗುತ್ತೆ, ಕರ್ಮ ಕಲುಷಿತ ಆಗ್ತಾವೆ. ನಾಳೆ ದಿವಸ ಇದಕ್ಕಿಂತ ಬಲವಾದಂತಹ ಸಮಸ್ಯೆಗೆ ನಾನು ಒಳಗಾಗ್ತೀನಿ, ಅದಕ್ಕಿಂತ ಅನುಭವಿಸೋದಿಲ್ಲ ಲೇಸು. ಯಾರು ಸಮಸ್ಯೆ ಕೊಡ್ತಾರೆ ಅನುಭವಿಸೋದಿಲ್ಲ ಲೇಸು. ಯಾರು ಸಮಸ್ಯೆ ಕೊಡ್ತಾರೆ ಭಗವಂತ ಅಂತೂ ಲೆಕ್ಕ ಹಾಕ್ತಾರೆ, ನಾನಂತೂ ಸಿಗಾಕೊಳ್ಳೋದಿಲ್ವಲ್ಲ ಅಂತಾರೆ. ಅದಕ್ಕೆ ಎಷ್ಟೆಷ್ಟು ಒಳ್ಳೆ ಜನ ಯಾರಿರ್ತಾರೆ ಅವ್ರೇನ್ ಮಾಡ್ತಾರೆ, ಅನುಭವಿಸ್ಬಿಡ್ತಾರೆ. ಯಾರು ಸಮಸ್ಯೆ ಕೊಟ್ರೆ ಮಾಡಿದ್ರೆ, ತೊಂದರೆ ಕೊಟ್ರೆ ಮಾಡಿದ್ರೆ ಸುಮ್ಮನಾಗ್ಬಿಡ್ತಾರೆ. ಯಾಕೆ ಲೆಕ್ಕಾಚಾರ ಮಾಡೋನ್ ಭಗವಂತ ಇದ್ದಾನೆ, ಯಾರು ಬಿಟ್ರು ಅವ್ನು ಬಿಡೋದಿಲ್ಲ. ಇವ್ರಿಗೇನಾಗ್ಬೇಕು, ಇವ್ರು ಉಲ್ಟಾ ಅದೇ ರೀತಿಯ ಕಾರ್ಯ ಮಾಡಿದ್ರೆ ಇವ್ರಿಗೆ ಶಿಕ್ಷೆ ಆಗುತ್ತೆ. ಅದಕ್ಕೋಸ್ಕರ ಎಷ್ಟು ಮನೆಗಳಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಮೂಗಿಗೆ ಮಕ್ಸಿರಿ ಹಾಕೊಂಡಿರ್ತಾರಲ್ಲ, ಆ ರೀತಿಯಾಗಿ ಅನುಭವಿಸ್ತಾ ಇರ್ತಾರೆ, ಏನು ವಿರೋಧನೆ ವ್ಯಕ್ತಪಡಿಸೋದಿಲ್ಲ, ಬಲು ಬುದ್ಧಿವಂತರು. ಹಾಗಾಗಿ ಸ್ವಂತ ಜೀವಾತ್ಮ ಏನೈತೆ ಅದು ಯಾವುದೇ ಬಾಧೆ ಇತ್ಯಾದಿ ಮಾಡ್ಲಿಕ್ಕೆ ಹೋಗೋದಿಲ್ಲ, ನೆಗೆಟಿವಿಟಿ ಆತ್ಮಗಳಿಗೆ ವಿರುದ್ಧವಾಗಿ ಕಾರ್ಯವನ್ನು ಮಾಡ್ಲಿಕ್ಕೆ ಹೋಗೋದಿಲ್ಲ, ಬದಲಿಗೆ ಸಕಾರಾತ್ಮಕ ಕಾರ್ಯಗಳನ್ನೇ ಮಾಡ್ಕೋತಾರೆ. ಹಾಗಾಗಿ ಯಾವಾಗ ಆತ್ಮಗಳ ಕಾರ್ಯ ಕಲುಷಿತ ಆಗಲ್ಲ ಅಂತ ಸಂದರ್ಭದಲ್ಲಿ ಸದಾ ರಕ್ಷೆ ಇರುತ್ತೆ. ವಿರುದ್ಧವಾದಂಥ ಕಾರ್ಯವನ್ನು ಮಾಡ್ತಕ್ಕಂಥ ಆತ್ಮಗಳಿಗೆ ಶಿಕ್ಷೆ ಎಂಬತಕ್ಕಂಥದ್ದು ಇರುತ್ತೆ. ಹೀಗೆ ದೇಹದಲ್ಲಿ ಪರಿವರ್ತನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಸ್ನಾಯುಗಳ ಸೆಳೆತ ಬರ್ಬೋದು, ಅಂಗಾಂಗಗಳ ಕರ್ಮೇಂದ್ರಿಯಗಳ ಕಾರ್ಯವೈಖರಿಯಲ್ಲಿ ಕನಿಷ್ಠತೆ ಬರ್ಬೋದು, ಗರಿಷ್ಠತೆ ಆಗೋದು ಇರೋದಿಲ್ಲ. ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಈಗ ಯಾರು ಬ್ಯಾಲೆನ್ಸ್ ಅಂತ ಏನ್ ಬರ್ದಿದ್ರು ಹಾಗೆ ತನ್ನನ್ನು ತಾನು ಆ ಟೈಮಲ್ಲಿ ಹಾನಿಗೆ ಒಳಗಾಗ್ದಂಗೆ ಶ್ರೇಷ್ಠ ಕೂಡ ಆಗ್ಲಿಕ್ಕೆ ಆಗೋದಿಲ್ಲ. ಆಗ ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡ್ಕೊಂಡು ಚೆನ್ನಾಗಿ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಂಡು ಬರಬೇಕು. ನೋವು ಇತ್ಯಾದಿ ಬಾಧೆಗಳಿದ್ದಂತಹ ಸಂದರ್ಭದಲ್ಲಿ ಆಗ ಎಲ್ಲ ಹಲವಾರು ವಿಭಾಗಗಳಲ್ಲಿ ನೀವು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ತೊಡ್ಕೊಂಡಿದ್ರೆ ಆಗ ಲಿಮಿಟೆಡ್ ಕೆಲಸ ಕಾರ್ಯಗಳನ್ನು ಮಾಡ್ಬೇಕು. ಯಾಕೆಂದ್ರೆ ಶರೀರ ಸಪೋರ್ಟ್ ಮಾಡಲ್ಲ, ಬುದ್ಧಿ ಸಪೋರ್ಟ್ ಮಾಡಲ್ಲ. ಆಗ ಟೈಮನ್ನು ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಟೈಮನ್ನು ಮೇಂಟೈನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಆ ಟೈಮಲ್ಲಿ ನೀವು ಎಲ್ಲ ವಿಭಾಗಗಳಲ್ಲಿ ಆ ಕ್ಷೇತ್ರ ಈ ಕ್ಷೇತ್ರಗಳಲ್ಲಿ ಕಾರ್ಯವನ್ನು ಮಾಡಲಿಕ್ಕೆ ನೀವು ಇದ್ರೆ, ಈಗ ಕೃಷಿ ಮಾಡ್ತಾ ಇದ್ರೆ ಇನ್ನೊಂದು ವಿಭಾಗ, ಬಿಸ್ನೆಸ್ ಮಾಡ್ತಾ ಇದ್ರೆ ಇನ್ನೊಂದು ವಿಭಾಗ, ಈ ಥರ ನಾಲ್ಕಾರು ಹತ್ತಾರು ಕಡೆ ನೀವು ಕೈ ಜೋಡಿಸಿದ್ರೆ ವ್ಯವಹಾರಗಳಿಗೆ ಆಗೇನಾಗುತ್ತೆ, ಅದಕ್ಕೆ ಸ್ವಲ್ಪ ಕಡಿವಾಣ ಹೇರ್ಬೇಕಾಗುತ್ತೆ. ಏಕೆಂದ್ರೆ ನಿಮ್ಮ ದೇಹ ಆ ಕಾರ್ಯವೆಲ್ಲ ಮಾಡಲಿಕ್ಕೆ ಸಮರ್ಥ ಇರೋದಿಲ್ಲ. ಸಾಮಾನ್ಯ ಇದ್ದಾಗ ಬೇರೆ, ಆದರೆ ನಿಮ್ಮನ್ನು ನೀವು ಕ್ಲೀನ್ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಬೇರೆ. ದೇಹದ ಜೀವಾತ್ಮ ತನ್ನ ಬಗ್ಗೆ ಕೂಡ ತಾನು ಗಮನ ಹರಿಸೋ 50% ಕಾನ್ಷಿಯಸ್ ಮಾಡ್ಬೇಕಾಗುತ್ತೆ ತನ್ನ ಮೇಲೆ ತಾನು. ನಂತರದಲ್ಲಿ ಇನ್ನು ಉಳಿದಿದ್ದು ಒಂದು 50% ಹೊರಗಿನ ಲೋಕದ ಕಾರ್ಯಗಳು. ಹಾಗಾಗಿ ಅವಶ್ಯವಾಗಿ ಗಮನಿಸಿ. ಇಂಥ ಸಂದರ್ಭದಲ್ಲಿ ದೈಹಿಕ, ಮಾನಸಿಕ, ಆರ್ಥಿಕ ಸಮಸ್ಯೆಗಳು ಇತ್ಯಾದಿ ಸಮಸ್ಯೆಗಳು ಕೂಡ ಬರ್ತವೆ. ಇಂಥದ್ದೆಲ್ಲ ಕೂಡ ನೀವು ಎದುರಿಸಬೇಕಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಯಾರಿಗಾರು ನಕಾರಾತ್ಮಕ ಆತ್ಮ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ದಂತಮಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ಕೂಡ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದೇ ನೀವು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರುತ್ತೆ, ಹೊರಗಳ ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.